ಮಾರ್ಕೆಟಲ್ಲಿ ಸಿಗುವಂಥ ಸೋಪ್ಗಳನ್ನು ಯೂಸ್ ಮಾಡಿಕೊಂಡು ನಮ್ಮ ಮುಖದ ಚರ್ಮವನ್ನು ಹಾಳು ಮಾಡ್ಕೊಳ್ಳೋಕ್ಕಿಂತ ಈ ರೀತಿಯಾಗಿ ಹೋಮ್ ಮೇಡ್ ಸೋಪನ್ನು ಯೂಸ್ ಮಾಡೋದು ತುಂಬ ಒಂದು ಒಳ್ಳೆ ಬೆನಿಫಿಟ್ ಅಂತ ಹೇಳ್ತೀನಿ. ಅನ್ಇವನ್ ಸ್ಕಿನ್ ಟೋನು ಮತ್ತೆ ಗ್ಲೋನೆಸ್ ಬೇಕು ಮುಖದಲ್ಲಿ, ಏನೋ ಒಂದು ರೀತಿ ಬಿಸಿಲಿಗಾಗ್ಬೋದು ಮತ್ತೆ ಇನ್ನೇನೋ ಆ ಮುಖದಲ್ಲಿ ಒಂದು ರೀತಿ ಕಳೆ ಇಲ್ಲ, ಗ್ಲೋನೆಸ್ ಇಲ್ಲ ಅನ್ನೋರು ಈ ಸೋಪನ್ನ ಯೂಸ್ ಮಾಡಿ ಆ ಒಂದು ಒಳ್ಳೆ ಬೆನಿಫಿಟ್ ನಿಮಗೆ ಸಿಗುತ್ತೆ. Hi dear viewers, welcome back to my channel Jyothi's lifestyle. ನೋಡ್ತಾ ಇದ್ದೀರಲ್ಲ, ತುಂಬಾ ಒಂದು ಆಯುರ್ವೇದದಲ್ಲೇ ಒಂದು ಒಳ್ಳೆ ಹೆಸರು ಮಾಡಿರುವಂತಹ ಈ ಸ್ಕಿನ್ಗೆ ಯೂಸ್ಫುಲ್ ಆಗುವಂತ ಒಂದು ಇಂಗ್ರೀಡಿಯೆಂಟ್ಸ್ ಗಳನ್ನ ಹಾಕ್ತಾ ಇದ್ದೀನಿ. ಸೊ ಹಾಗಾಗಿ ಪೂರ್ತಿ ವಿಡಿಯೋ ವಾಚ್ ಮಾಡಿ, ನೀವು ಇದೇ ರೀತಿ ಮಾಡಿಕೊಂಡು ಮನೇಲೆ ಯೂಸ್ ಮಾಡಿ. ಲಾಸ್ಟ್ ಟೈಮು ಒಂದು ನಾನೊಂದು ಇದೇ ರೀತಿಯಾದ ಒಂದು ಸೋಪನ್ನ ಅಪ್ಲೋಡ್ ಮಾಡಿದ್ದೆ. ಅದು ಇದು ಎರಡು ಸೇಮೇ ಕಾಣುತ್ತೆ, ಆದ್ರೆ ಅದು ಕಾಫಿ ಪೌಡರ್ನ ಹಾಕಿ ಮಾಡಿದ್ದೆ, ಇದು ಬೇರೆ ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕಿ ಮಾಡ್ತಾ ಇದ್ದೀನಿ. ಮೆಲ್ಟ್ ಅಂಡ್ ಪೋರ್ ಮೆಥಡ್ ಅಲ್ಲಿ ಮಾಡ್ತಾ ಇರೋದ್ರಿಂದ ಈ ರೀತಿಯಾಗಿ ಪಾತ್ರೆ ಒಳಗೆ ನೀರ್ ಹಾಕೊಂಡು ಮೇಲ್ಗಡೆ ನಾವ್ ಈ ರೀತಿಯಾಗಿ ಒಂದು ಕಪ್ಪನ್ನ ಇಟ್ಕೋಬೇಕಾಗತ್ತೆ. ಮೆಲ್ಟ್ ಅಂಡ್ ಪೋರ್ ಮೆಥಡ್ ಅಲ್ಲಿ ಇದೇ ರೀತಿ ಮಾಡ್ಬೇಕಾಗತ್ತೆ. ನಾನೀಗಾಗ್ಲೇ ನೀರನ್ನ ಬಿಸಿ ಮಾಡಿ ಒಂದು ಸೋಪ್ ಆಲ್ರೆಡಿ ಮಾಡಿ ಅದು ವಿಡಿಯೋ ಅಪ್ಲೋಡ್ ಮಾಡಿದೀನಿ. ಅದು ನೋಡಿಲ್ಲ ಅಂದ್ರೆ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನ ಒಂದ್ಸರಿ ಚೆಕ್ ಮಾಡಿ. ಈಗ ನಾನು ಫಸ್ಟ್ ಅಳತೆ ಮಾಡ್ಕೊಂಡು ತಗೊಂಡಿದ್ದು manjista ಪೌಡರು. ಅದು ನಮ್ಮ ಎಲ್ಲಾ ಸ್ಕಿನ್ ಪ್ರಾಬ್ಲಮ್ಸಿಗೂ ತುಂಬಾ ಒಂದು ಒಳ್ಳೇದು, ಗ್ಲೋನೆಸ್ ಕೊಡುತ್ತೆ. ಯಾರಿಗಾದ್ರೂ ಗ್ಲೋ ಬೇಕು ಅನ್ನೋದಾದ್ರೆ manjista ಪುಡಿಯನ್ನ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಇಲ್ಲಿ ಕಸ್ತೂರಿ ಅರ್ಶಿನವನ್ನ ತಗೊಂಡಿದ್ದೀನಿ. ಕಸ್ತೂರಿ ಅರ್ಶಿನನೂ ಅಷ್ಟೇ ಅಲ್ವಾ, ನಮ್ಮ ಸ್ಕಿನ್ ಅಲ್ಲಿ ಏನೇ ಒಂದು ಇನ್ಫೆಕ್ಷನ್ ಆಗಿರ್ಬೋದು, ಗುಳ್ಳೆಗಳಾಗಿರ್ಬೋದು, ಆ ಮತ್ತೆ ಈ ಗ್ಲೋನೆಸ್ ಬೇಕು ಅಂದ್ರೆ ಎಲ್ಲದಕ್ಕೂ ಅರ್ಶಿನ ತುಂಬಾ ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ. ನೆಕ್ಸ್ಟ್ ನಾನು ಇಲ್ಲಿ ಮುಲೇಟಿ ಪೌಡರ್ ಅನ್ನ ತಗೊಳ್ತಾ ಇದ್ದೀನಿ. ಇದನ್ನ ನಾವು ಜ್ಯೇಷ್ಠ ಮಧು ಅಂತೀವಿ, ಮತ್ತೆ ಇಂಗ್ಲಿಷ್ ಅಲ್ಲಿ ಲಿಕೋರೈಸ್ ಅಂತ ಹೇಳ್ತೀವಿ. ಸೊ ಇದೆಲ್ಲ ಮುಲೇಟಿ ಪೌಡರ್ ಅಂತೂ ನಾವು ಹೊಟ್ಟೆಗೂ ತಗೊಂಡ್ರು ತುಂಬಾನೇ ಒಳ್ಳೇದು. ಇಲ್ಲ ಮುಲೇಟಿ ಪೌಡರ್ಗೆ ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡಿ ನಾವು ಮುಖಕ್ಕೆ ಹಾಕೋದ್ರಿಂದ ಪಿಗ್ಮೆಂಟೇಷನ್ ಇರೋ ಜಾಗದಲ್ಲಿ ಕೂಡ ಆ ಒಂದು ಒಳ್ಳೆ ರಿಸಲ್ಟು ಸಿಗುತ್ತೆ. ಇದು ನಮ್ಮ ಮೆಲನಿನ್ ಎಕ್ಸ್ಟ್ರಾ ನಮ್ಗೆ ಏನು ಉತ್ಪಾದನೆ ಆಗ್ತಾ ಇರುತ್ತೆ ಅದನ್ನ ಇದು ತಡೆಯುತ್ತೆ. ಆ ಮೆಲನಿನ್ ಜಾಸ್ತಿ ಉತ್ಪಾದನೆ ಆಗೋದ್ರಿಂದಾನೇ ನಮ್ಗೆ ಪಿಗ್ಮೆಂಟೇಷನ್ ಅನ್ನೋದು ಬರೋದು. ನೆಕ್ಸ್ಟ್ ನಾನು ಇಲ್ಲಿ ಗ್ಲಿಸರಿನ್ ಸೋಪ್ ಬೇಸ್ ಅನ್ನ ತಗೊಂಡಿದ್ದೀನಿ. ನೀವು ಇದರಲ್ಲಿ ಸುಮಾರು ವೆರೈಟಿ ಬರುತ್ತೆ, ಇದ್ರಲ್ಲಿ ನಿಮ್ಗೆ ಏನ್ ಯಾವ್ದು ಬೇಕು ಅದನ್ನ ತಗೊಳ್ಬೋದು. ಇಲ್ಲಿ ನೀಮ್ ಸೋಪ್ ಬೇಸ್ ಆಗ್ಬೋದು, aloe vera soap base, rose soap base, so ಸುಮಾರು ವೆರೈಟಿ ಇಲ್ಲಿ ನಿಮ್ಗೆ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇದೆ. ಇದು ಅಷ್ಟೇ ಒಂದು ಒಳ್ಳೆ ಬ್ರ್ಯಾಂಡ್ ಇದೆ, ತಗೊಳ್ಳಿ ಸೋಪ್ ಬೇಸು. ಆನ್ಲೈನ್ ಅಲ್ಲಿ ಕೂಡ ನೀವು ಈಸಿಯಾಗಿ ಬೈ ಮಾಡ್ಕೋಬಹುದು. ಈಗ ಸೋಪ್ ಬೇಸ್ ಅನ್ನೆಲ್ಲ ತಗೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ನೀವು ಕಟ್ ಮಾಡ್ಕೋಬೇಕು. ಎಷ್ಟು ಸಣ್ಣದಾಗಿ ಮಾಡ್ಕೊಳ್ತೀರಾ ಅಷ್ಟು ಬೇಗ ಇದು ಮೆಲ್ಟ್ ಆಗುತ್ತೆ. ಸೊ ಇದನ್ನು ಡಬಲ್ ಬಾಯ್ಲರ್ ಮೆಥಡ್ ಅಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇದನ್ನ ನಾವು ಮೆಲ್ಟ್ ಮಾಡೋ ತನಕ ಬೇರೆ ನಾವು ಏನೇನ್ ರೆಡಿ ಮಾಡ್ಕೋಬಹುದು ಅದನ್ನೆಲ್ಲ ನೀವು ಮೆಷರ್ ಮಾಡಿ ಎತ್ತಿಟ್ಕೋಬಹುದು. ಈಗ ನಾನು ಇದನ್ನ ಮೆಲ್ಟ್ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ನ್ಯಾಚುರಲ್ ಆಗಿ ಲಿಪ್ ಬಾಮ್ ಅನ್ನ ಹೇಗ್ ಮಾಡೋದು ಅನ್ನೋದನ್ನು ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೋಡಿಲ್ಲ ಅಂದ್ರೆ ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ. ಈಗ ಸೋಪ್ ಬೇಸು ಚೆನ್ನಾಗಿ ಮೆಲ್ಟ್ ಆಗಿದೆ. ಈಗ ನಾನು ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನಾವು ಅದು ಮೆಲ್ಟ್ ಆಗಿದ ತಕ್ಷಣನೇ ಸ್ಟವ್ ಅನ್ನ ಆಫ್ ಮಾಡಿ ಇಟ್ಕೊಂಡ್ಬಿಡ್ಬೇಕು.
ನೀವು ಸಪ್ರೇಟಾಗಿ ಕೆಳಗಡೆ ಇಳಿಸ್ಕೊಂಡು ಕೂಡ ಮಿಕ್ಸ್ ಮಾಡ್ಬೋದು, ಆದರೆ ತುಂಬ ಸ್ಪೀಡಾಗಿ ಮಾಡಬೇಕಾಗತ್ತೆ, ಮತ್ತೆ ಅದು ಬೇಗನೆ ಗಟ್ಟಿಯಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಸ್ಟವ್ನ ಆಫ್ ಮಾಡಿ ಬಿಸಿನೀರು ಅದ್ರ ಮೇಲೇನೆ ಇಟ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟು ಇಲ್ದಿರೋ ರೀತಿ ನೀಟಾಗಿ ಮಿಕ್ಸ್ ಮಾಡಿ, ಆಗ ನಮಗೆ ಸೋಪು ಕೂಡ ಚೆನ್ನಾಗಿ ಬರುತ್ತೆ. ಇನ್ನು ಇದಕ್ಕೆ ಇಂಗ್ರೀಡಿಯೆಂಟ್ಸ್ಗಳನ್ನ ಆ್ಯಡ್ ಮಾಡಬೇಕು. ಸೊ ಪೂರ್ತಿ ವಿಡಿಯೋ ವಾಚ್ ಮಾಡಿ, ಆಗ ಮಾತ್ರ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ನಾವು ಅರ್ಧದಿಂದ ಒಂದು ಸ್ಪೂನ್ ಅಷ್ಟು ಗ್ಲಿಸರಿನ್ ಅನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆ ಗ್ಲಿಸರಿನ್ ಇಲ್ಲಿ ನಾವು ಎಕ್ಸ್ಟ್ರಾ ಆ್ಯಡ್ ಮಾಡಲೇಬೇಕಾಗತ್ತೆ ಬೇಕು ಅಂದಾಗ. ನೀವು ಕೋಲ್ಡ್ ಪ್ರೋಸೆಸ್ ಅಲ್ಲಾದ್ರೆ ಅದರಲ್ಲಿ ನ್ಯಾಚುರಲ್ ಆಗಿನೇ ನಿಮಗೆ ಗ್ಲಿಸರಿನ್ ಉತ್ಪಾದನೆ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ರೋಸ್ ವಾಟರ್ ಮತ್ತೆ ವಿಟಮಿನ್ ಇ ಆಯಿಲ್ ಅನ್ನ ಹಾಕೊಂಡಿದ್ದೀನಿ. ಇಲ್ಲಿ ನಿಮ್ಗೆ ಏನಾದ್ರೂ ಫ್ರೇಗ್ರೆನ್ಸ್ ಬೇಕು ಅನ್ನೋದಾದ್ರೆ ನೀವು ಇಲ್ಲಿ, ಯಾಕೆಂದ್ರೆ ನಾವು ಮಾರ್ಕೆಟ್ ಸೋಪ್ಗಳಲ್ಲೆಲ್ಲ ಗಮ್ ಅಂತ ಇರುತ್ತಲ್ವಾ, ಸೊ ಕೆಲವರಿಗೆ ಆ ರೀತಿ ಒಂದು ಬೇಕು ಅಂತ ಅನ್ಸಿದಾಗ ನೀವು ಫ್ರೇಗ್ರೆನ್ಸ್ ಅನ್ನ ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಫ್ರೇಗ್ರೆನ್ಸ್ ಅನ್ನ ಆ್ಯಡ್ ಮಾಡಿಲ್ಲ, ಯಾಕಂದ್ರೆ ನನ್ನ ಕಸ್ಟಮರ್ಗೆ ಹಾಗೆ ಬೇಕಂತೆ ನ್ಯಾಚುರಲ್ ಆಗಿ, ಅದಕ್ಕೋಸ್ಕರ ಇದನ್ನ ಹಾಗೆ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಅಲೋವೆರಾ ಜೆಲ್ ಅನ್ನ ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಎಸೆನ್ಷಿಯಲ್ ಆಯಿಲ್ ಬೇಕು ಅಂದ್ರೂ ಕೂಡ ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮೋಲ್ಡ್ಗೆ ನಾನು ಹಾಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಹಾಕೋಬಹುದು. ಮತ್ತೆ ಇಲ್ಲಿ ಈ ರೀತಿಯಾಗಿ ಬಬಲ್ಸ್ ಎಲ್ಲ ಬರಬಾರ್ದು ಅನ್ನೋದಾದ್ರೆ ರಬ್ಬಿಂಗ್ ಆಲ್ಕೋಹಾಲ್ ಅನ್ನ ಇಲ್ಲಿ ನೀವು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಏನು ಹಾಕಿಲ್ಲ, ಈ ರೀತಿಯಾಗಿ ನ್ಯಾಚುರಲ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಈ ರೀತಿಯಾಗಿ ಮನೆಯಲ್ಲೇ ಮಾಡ್ಕೋಬಹುದು. ನೋಡ್ತಾ ಇದ್ದಿಲ್ಲ ಎಷ್ಟು ಬೇಗ ಗಟ್ಟಿಯಾಗೋಯ್ತು ಅಂತ ಸ್ಪೂನಲ್ಲಿ ಇರುವಂತದ್ದು. ಇದನ್ನ ಒಂದು ಅರ್ಧ ಒನ್ ಅವರ್ ಬಿಟ್ರೆ ನಿಮ್ಗೆ ಆರಾಮಾಗಿ ಸೋಪು ರೆಡಿ ಆಗುತ್ತೆ. ನೆಕ್ಸ್ಟ್ ನೀವು ಯೂಸ್ ಮಾಡ್ಕೊಳ್ಬೋದು. ಅದೇ ನೀವು ಕೋಲ್ಡ್ ಪ್ರೋಸೆಸ್ ಮಾಡಿದ್ರೆ ನೀವು ತಕ್ಷಣನೇ ಅದನ್ನ ಯೂಸ್ ಮಾಡ್ಲಿಕ್ಕಾಗಲ್ಲ. ಶಾಪ್ ಕಸ್ಟಮರಿಗೆ ಅರ್ಜೆಂಟಲ್ಲೇ ಬೇಕು ನನಗೆ, ಒನ್ ಡೇಗೆ ನಾನು ಇವಾಗ ಹೋಗ್ತಾ ಇದ್ದೀನಿ ನ್ಯೂ ಇಯರ್ಗೆ ಅಂತ ಹೇಳ್ತಾ ಇದ್ರು ಊರಿಗೆ, ಅದಕ್ಕೋಸ್ಕರ ಇದನ್ನ ನಾನು ಮಾಡಿದ್ದೀನಿ. ಇದು ನಾನು ಲಾಸ್ಟ್ ಸಂಡೇನೆ ಮಾಡಿರುವಂಥದ್ದು ವಿಡಿಯೋ ನಿಮಗೆ ತುಂಬ ಲೇಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಒಂದೇ ದಿನದಲ್ಲಿ ಹೇಗೂ ಎರಡು ಸೋಪು ಆರ್ಡರ್ ಇತ್ತಲ್ಲ ಅಂದ್ಬಿಟ್ಟು ಮೂರು ಸೋಪನ್ನ ನಾನು ಒಂದೇ ದಿನದಲ್ಲಿ ಮಾಡಿರುವಂಥದ್ದು. ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಟೈಮು ನಾನು ಅಪ್ಲೋಡ್ ಮಾಡಿರೋದು ಸೇಮೇ ಕಾಣುತ್ತೆ, ಆದ್ರೆ ಸ್ವಲ್ಪ ನಿಮ್ಗೆ ಮಿಡ್ಲಲ್ಲಿ ಕಲರ್ ಚೇಂಜ್ ಕಾಣುತ್ತೆ. ಇದು ಮಂಜಿಷ್ಟಾ ಅಂತ ಇದು ಹಾಕಿರೋದು ನೋಡ್ತಾ ಇದ್ದೀರಲ್ಲ, ಒಂದು ಕಾಫಿ ಪೌಡರು ಮತ್ತೆ ಇನ್ನೊಂದು ಸೋಪು ಮೇಲ್ಗಡೆ ಇರುವಂತದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಕೋಲ್ಡ್ ಪ್ರೋಸೆಸ್ ಸೋಪು ಯೂಸ್ ಮಾಡ್ಲಿಕ್ಕೆ ತುಂಬಾ ದಿನ ಬೇಕು ಅನ್ನೋದಕ್ಕೋಸ್ಕರ ಅರ್ಜೆಂಟ್ ಬೇಕು ನನಗೆ ಬೇರೆನೆ ಮಾಡ್ಕೊಡಿ ಅಂತ ಹೇಳಿದಕ್ಕೆ ಅದನ್ನ ಒಂದು ಮಾಡ್ಕೊಟ್ಟಿದ್ದೀನಿ. ಇದು ನಾನು ನೆಕ್ಸ್ಟ್ ಡೇ ಮಾಡಿರುವಂತದ್ದು ಕೋಲ್ಡ್ ಪ್ರೋಸೆಸ್ ಸೋಪು, ಪಪಾಯ ಮತ್ತೆ ಮಂಜಿಷ್ಟಾ ಸೋಪು. ಯಾರಿಗ್ ಬೇಕಾದ್ರೂ ನೀವು ಆರ್ಡರ್ ಮಾಡ್ಬೋದು. ನಾವು ಫಾರ್ಟಿ ಡೇಸ್ ಕ್ಯೂರಿಂಗ್ಗೆ ಇಡಬೇಕಾಗತ್ತೆ. ಡಿಯರ್ ವಿವರ್ಸ್, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ರಿಲೇಷನ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲೇ ಬರೋ ಬೆಲ್ಲೈಕನ್ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡುವಂತ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತೆ. ಮತ್ತೆ ಹಾಗೆ ಅದರಲ್ಲಿ ಹೈಪ್ ಬಟನ್ ಇರುತ್ತೆ, ಪ್ಲೀಸ್ ನನ್ನ ವಿಡಿಯೋಗಳು ಇಷ್ಟ ಆಗ್ತಾ ಇದ್ರೆ ಹೈಪ್ ಬಟನ್ ಅನ್ನು ಕೂಡ ಕ್ಲಿಕ್ ಮಾಡಿ. Thank you for watching. Have a nice day. Take care. Bye bye.